ಅವತ್ತಿನ ಆ ಟೆಲಿವೈಸ್ಡ್ ವಾರಲ್ಲಿ ಮೊಟ್ಟ ಮೊದಲ ಹುತಾತ್ಮರದೊಂದು ಪಡೆ, 21 ವರ್ಷ ಸೌರಭ್ ಕಾಲಿಯಾ ಅಂತ. ನಾನೊಂದು ದಿವಸ ನಮ್ಮ ಮನೇಲಿ, ಹುಬ್ಳಿ ಹತ್ರ ಚಬ್ಬಿ ನಮ್ಮೂರು, ಮನೇಲಿ ಕೂತ್ಕೊಂಡು ತಿಂಡಿ ತಿಂತಾ ಇದ್ದೆ. ಟಿವಿಲಿ ಸೌರಭ್ ಕಾಲಿಯಾ ತಾಯಿಯ ಇಂಟರ್ವ್ಯೂ ಬರ್ತಾ ಇತ್ತು. ತಾಯಿ ಹೇಳ್ತಾ ಇದ್ರು, ಸೌರಭ್ ಕಾಲಿಯಾ ಚಿಕ್ಕವನಿದ್ದಾಗ ಅಮ್ಮ ಮಗ ಇಬ್ರು ಕೂತ್ಕೊಂಡು ಟಿವಿ ನೋಡ್ತಿದ್ರಂತೆ. ಅವ್ರ ತಾಯಿ ಘಟನೆ ನೆನಪಿಸಿಕೊಳ್ತಾ ಇದ್ರು ಅದನ್ನು. ಅಮ್ಮ ಮಗ ಇಬ್ರು ಕೂತ್ಕೊಂಡು ಟಿವಿ ನೋಡ್ತಾ ಇದ್ರಂತೆ. ಟಿವಿಲಿ ಕಪಿಲ್ ದೇವ್ ತಾಯಿದ ಇಂಟರ್ವ್ಯೂ ಬರ್ತಾ ಇತ್ತಂತೆ. ಅಮ್ಮ ಸಣ್ಣ ಮಗನಿಗೆ ಹೇಳ್ತಾರೆ, ನೋಡು ಕಪಿಲ್ ದೇವ್ ಎಷ್ಟು ದೊಡ್ಡ ಮನುಷ್ಯ, ಅವನ ಕಾರಣಕ್ಕಾಗಿ ಅವನ ತಾಯಿನೂ ಟಿವಿಯಲ್ಲಿ ಬರ್ತಾ ಇದ್ದಾರೆ ಅಂದರೆ, ಸೌರಭ್ ಕಾಲಿ ಅವತ್ತು ಹೇಳಿದ್ನಂತೆ, ಅಮ್ಮ ದೊಡ್ಡವನಾದ್ಮೇಲೆ ನಾನು ಎಂಥ ಕೆಲಸ ಮಾಡ್ತೀನಿ ಅಂದರೆ ನನ್ನ ಕಾರಣಕ್ಕೆ ನೀನು ಟಿವಿಲಿ ಬರ್ತೀಯ ನೋಡ್ತಾ ಇರು ಅಂದಿದ್ನಂತವನು. ಅವತ್ತವನ ತಾಯಿ ನೆನಪಿಸಿಕೊಳ್ತಾ ಇದ್ರು, ಹಿಂಗೆ ಅಂದಿದ್ದ ನನ್ನ ಮಗ, ಅವನ ಕಾರಣಕ್ಕೆ ನಾನಿವತ್ತು ಟಿವಿಲಿ ಬರ್ತಾ ಇದ್ದೀನಿ, ಬಟ್ ನೋಡೋದಕ್ಕೆ ಅವನೇ ಇಲ್ಲ ಅಂತ. ನಾನು ಕೈಯಲ್ಲಿ ಇದ್ದ ತುತ್ತು ಕೆಳಗೆ ಬಿದ್ದೋಗಿತ್ತು ನನಗೆ. ಸನ್ಮಾನ ಬರೀ ಇವ್ರಿಗೆ ಮಾಡಿದರೆ ಸಾಕಾಗೋದಿಲ್ಲ, ಆಗ್ಬೇಕಾಗಿರೋದು ಇವ್ರ ಕುಟುಂಬಸ್ಥರಿಗೆ. ನಾವು ದಿನ ಬೆಳಗಾದ್ರೆ ಯಾರ್ಯಾರ್ದೋ ಜೊತೆ ಕಿತ್ತಾಡ್ಕತ್ತೀವಿ, ಬಡ್ದಾಡ್ಕತ್ತೀವಿ, ಜಗಳಾಡ್ತೀವಿ. ಸಾಯಂಕಾಲ 7 ಗಂಟೆಗೆ ನಾನು ಟಿವಿಲಿ ಬರದೇ ಹೋದರೆ ನಮ್ಮಮ್ಮ ನನ್ನ ಹೆಂಡ್ತಿಗೆ ಫೋನ್ ಮಾಡ್ತಾರೆ, ಹುಷಾರಿದಾನಿಲ್ಲ ಅವನು ಅಂತ. 7 ಗಂಟೆಗೆ ಟಿವಿಲಿ ಬರದೇ ಹೋದರೆ, 8:30ಗೆ ಬರಲಿಲ್ಲ ಅಂದ್ರೆ ಬಿಡಿ, ಅದು ಭೂಮಿ ಆಕಾಶ ಒಂದು ಮಾಡ್ಬಿಡ್ತಾರೆ ನಮ್ಮಮ್ಮ. ವಿಡಿಯೋ ಕಾಲ್ ಮಾಡಿ ತೋರಿಸ್ ನೀನು ಹೆಂಗಿದೆಯಾ ಅಂತ. Look at these people. ಇವ್ರ ತಂದೆ ತಾಯಿ ಎಲ್ಲೋ ಗೋಕರ್ಣದಲ್ಲೋ ಕುಮಟಾದಲ್ಲೋ, ಇವರೆಲ್ಲೋ ಕಾಶ್ಮೀರದಲ್ಲೋ ರಾಜಸ್ಥಾನದಲ್ಲೋ ಕಳಿಸಿಕೊಡೋದಿದೆಯಲ್ಲ ಮನೆ ಮಕ್ಕಳನ್ನ, ಗಂಡನನ್ನ, ಅಪ್ಪ ಅಮ್ಮನನ್ನ, ಅದು ಸನ್ಮಾನ ಆಗಬೇಕಾಗಿರೋದು ಇವ್ರ ತಂದೆ ತಾಯಿಗೆ, ಇವರ ಹೆಂಡತಿಯರಿಗೆ, ಇವರ ಮಕ್ಕಳಿಗೆ ಕಳಿಸ್ಕೊಟ್ರಲ್ಲ ಅವರು. ಜಯನಗರದಿಂದ ವೈಟ್ ಫೀಲ್ಡಿಗೆ 9 to 5 job ಮಾಡೋದಕ್ಕೆ ಹೋದಂಥ ಮಗ ದಿನ 6 ಗಂಟೆಗೆ ಬರ್ತಿದ್ದ, 6:30 ಆದರೂ ಬರ್ತಿಲ್ಲ ಅಂತ ಟೆನ್ಷನ್ ಮಾಡ್ಕೋತಾರೆ. ಫೇರ್ ಇನಫ್, ಟೆನ್ಷನ್ ಆಗುತ್ತದೆ, ಇಲ್ಲ ಅಂತಲ್ಲ. ಬಟ್ ಇವ್ರ ತಂದೆ ತಾಯಿ ಆ ಕಾರಣಕ್ಕೆ ಸನ್ಮಾನ ಆಗಬೇಕಾಗಿರೋದು ಅವ್ರಿಗೂ ಕೂಡ, ಗೌರವಿಸಬೇಕಾದದ್ದು ಅವರನ್ನು ಕೂಡ. ನನಗೊಂದು ಬಹಳ ಕನಸು, ರಿಟೈರ್ಡ್ ಲೈಫ್ ಬಗ್ಗೆ ಯೋಚನೆ ಮಾಡ್ತಿರ್ತೀನಿ ನಾನು, ಒಂದು ಸಂಘಟನೆ ಆಗಬೇಕು ಅಂತ. ನಮ್ಮ ನಮ್ಮ ಊರಲ್ಲಿ, ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಸೈನ್ಯದಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ದಾರೆ, ಅವ್ರ ತಂದೆ ತಾಯಿ, ಹೆಂಡತಿ, ಮಕ್ಕಳು ಇರುವಂಥ ಮನೆ, ಅವ್ರಿಗೆ ಏನೇ ಸಮಸ್ಯೆ ಆದರೂ ಅಡ್ರೆಸ್ ಮಾಡೋದಕ್ಕೊಂದು ಸಂಘಟನೆ ಇರಬೇಕು ಅಂತ. ಇವ್ರು ರಜೆಗೆ ಅಂತ ಬರ್ತಾರಲ್ಲ, ರಜೆಗೆ ಅಂತ ಬಂದ್ರೆ ರೈಲ್ವೆ ಸ್ಟೇಷನ್ಗೆ ಹೋಗಿ ನಿಂತ್ಕೊಂಡು ಇವ್ರದ್ದೊಂದು ಸುಟ್ಕೇಸ್ ಇಸ್ಕೊಂಡು ಒಂದು 4 ಜನ ಮನೆ ತನಕ ಬಿಟ್ಟು ಬಂದ್ರೆ ಎಷ್ಟು ಖುಷಿ ಆಗುತ್ತೆ ಅವ್ರಿಗೆ. ರಜೆ ಮುಗಿಸಿ ಇವ್ರು ಮತ್ತೆ ಪೋಸ್ಟಿಂಗ್ ಎಲ್ಲಿರುತ್ತೋ ಅಲ್ಲಿಗೆ ಹೋಗ್ತಾ ಇರುವಾಗ ರೈಲ್ವೆ ಸ್ಟೇಷನ್ ತನಕ ಬಿಟ್ಟು ಟೆನ್ಷನ್ ಮಾಡ್ಕೋಬೇಡಿ ಸರ್, ನಿಮ್ಮಪ್ಪ ಅಮ್ಮ ಬೇರೆ ಅಲ್ಲ, ನನ್ನ ತಂದೆ ತಾಯಿ ಬೇರೆ ಅಲ್ಲ, ನಿಮ್ಮ ಪತ್ನಿ ನನ್ನ ಸಹೋದರಿ ಇದ್ದಂಗೆ, ನಿಮ್ಮ ಮಕ್ಕಳದ್ದು ಏನು ತಲೆ ಕೆಡಿಸ್ಕೋಬೇಡಿ, ನಾವಿರ್ತೀವಿ, don't worry, ಏನೇ ಇದ್ರೂ ನಮಗೊಂದು ಕಾಲ್ ಮಾಡಿ ಅಂತ ಅವ್ರಿಗೊಂದು ಅಭಯ ಕೊಟ್ಟು ಟ್ರೈನ್ ಹತ್ತಿಸಿದ್ರೆ ಎಷ್ಟು ನಿಶ್ಚಿಂತರಾಗಿ ಕೆಲಸ ಮಾಡೋದಕ್ಕಾಗತ್ತೆ ಅವರು ಅಂತ ಅಲ್ವಾ? ಇದು ಯಾಕೆ ಯೋಚನೆ ಬಂತು ಅಂದರೆ, ಮುಂಬೈ ಭಯೋತ್ಪಾದಕ ದಾಳಿಯಲ್ಲಿ ಮೃತಪಟ್ಟ ಪೊಲೀಸ್ ಇನ್ಸ್ಪೆಕ್ಟರ್ ಹೆಂಡತಿನ ನಾನು ಮಾತಾಡಿಸ್ತಾ ಇದ್ದೆ ಮುಂಬೈಯಲ್ಲಿ. ಅವ್ರ ಹೆಸರು ಸ್ಮಿತಾ ಸಲಾಸ್ಕರ್ ಅಂತ. ಅವರ ಗಂಡ ವಿಜಯ್ ಸಲಾಸ್ಕರ್ ಭಯೋತ್ಪಾದಕರ ದಾಳಿಗೆ ತೀರ್ಕೊಂಡಿದ್ರು. ಮರಣೋತ್ತರ ಅಶೋಕ ಚಕ್ರ ಪ್ರಶಸ್ತಿಯನ್ನು ಕೊಡಲಾಗಿತ್ತು ಅವ್ರಿಗೆ. ಅವರ ಇಂಟರ್ವ್ಯೂ ಮಾಡ್ತಿರೋರು, ಸುಮ್ಮನೆ ಮಾತಾಡಿಸ್ತಿರುವಾಗ ನಾ ಕೇಳಿದೆ ಅವ್ರಿಗೆ, ನಿಮ್ಮ ಗಂಡ ಮಾಡಿದ ಕೆಲಸದ ಬಗ್ಗೆ ನಿಮಗೆ ಹೆಮ್ಮೆ ಇದೆಯಾ ಅಂತ ಕೇಳಿದೆ. ಒಂದು ಸ್ವಲ್ಪ ಕಣ್ಣಲ್ಲಿ ನೀರು ಬಂತು ಅವ್ರಿಗೆ, ಸ್ವಲ್ಪ ಕಣ್ಣಲ್ಲಿ ನೀರು ಬಂತು. ಗಂಡ ಹುತಾತ್ಮನಾದ ನಂತರದ ಜೀವನ ಅಂತ ಕೇಳಿದೆ. ಒಂದು ಘಟನೆ ಹೇಳಿದರು ಅವರು. ಮರಣೋತ್ತರ ಅಶೋಕ ಚಕ್ರವನ್ನು ಪಡೆದಂಥವ್ರಿಗೆ, ಅವರ ಕುಟುಂಬದವರಿಗೆ ಗೌರ್ಮೆಂಟ್ ಒಂದು ಕಾರ್ಡ್ ಕೊಡುತ್ತೆ. ಆ ಕಾರ್ಡ್ ತೋರಿಸಿ ಎಲ್ಲ ಟೋಲ್ಗಳಲ್ಲೂ ಫ್ರೀಯಾಗಿ ಓಡಾಡಬಹುದು, ಟೋಲ್ಗಳಲ್ಲಿ ಫ್ರೀಯಾಗಿ ಓಡಾಡಬಹುದು. ಅವರು ಪುಣೆ ಮುಂಬೈ ಎಕ್ಸ್ಪ್ರೆಸ್ ವೇನಲ್ಲಿ ಆ ಕಾರ್ಡ್ ತೋರಿಸಿದ್ರಂತೆ. ಅಲ್ಲಿ ಕುಂತಿದ್ದ ಹುಡುಗ ನೋಡಿ, ಇವೆಲ್ಲ ನಡೆಯೋದಿಲ್ರಿ ಅಂದಿದ್ದಾನೆ, ಇವೆಲ್ಲ ನಡೆಯೋದಿಲ್ರಿ. ಅವ್ರು ಹೇಳಿದ್ದಾರೆ ಸ್ಮಿತಾ ಅವರು, ಇಲ್ಲಪ್ಪ, ಮರಣೋತ್ತರ ಅಶೋಕ ಚಕ್ರ ಪಡೆದ ವಿಜಯ್ ಸಲಾಸ್ಕರ್ ಪತ್ನಿ ನಾನು, ನಮಗೆ ಉಚಿತವಾಗಿ ಪ್ರಯಾಣ ಮಾಡೋದಕ್ಕೆ ಸರ್ಕಾರ ಕೊಟ್ಟಿರುವ ಗೆಜೆಟ್ ನೋಟಿಫಿಕೇಶನ್ ಇದೆ ನೋಡು ಅಂತ ತೋರ್ಸಕ್ಕೆ ಹೋದ್ರಂತೆ. ಅವನಿಗದೆಲ್ಲ ಅರ್ಥ ಆಗಿಲ್ಲ. ನೀವು VIP ಆದರೆ ಕಾರಿನ ಮೇಲೆ ರೆಡ್ ಲೈಟ್ ಹಾಕೊಂಬನ್ನಿ, ಯಾವ್ಯಾವುದೋ ಕಾರ್ಡ್ ಇಟ್ಕೊಂಬಂದ್ರೆ ಬಿಡೋದಕ್ಕಾಗೋದಿಲ್ಲ ಅನ್ನಂಥವನು. ಅವಾಗ ಸ್ಮಿತಾ ಸಲಾಸ್ಕರ್ ಹೇಳ್ತಾರೆ, ನಾನು ದೇಶಕ್ಕೆ ಗಂಡನ್ನೇ ಕೊಟ್ಟವಳಪ್ಪ, ನಿನಗೆ 45 ರೂಪಾಯಿ ಕೊಡೋದಿಲ್ವಾ ಅಂದ್ಲದ್ರು. ಆ ಸೆನ್ಸಿಟಿವಿಟಿಯನ್ನು ಹುಟ್ಟು ಹಾಕುವಂಥ ಕೆಲಸ ನಾವು ನೀವು ಆದಂಥವ್ರು ಮಾಡಬೇಕು. ಸಮಾಜದ ಕರ್ತವ್ಯ ಅದು, ಸಮಾಜದ ಕರ್ತವ್ಯ. ಅಲ್ಲಿ ಇನ್ನೊಂದು ದೇಶದ ಕಡೆ ಮುಖ ಮಾಡಿಕೊಂಡು ನಿಂತು ಗಡಿಯನ್ನು ಕಾಯ್ತಾ ಇರೋರಿಗೆ, ಅಯ್ಯೋ ನಮ್ಮ ತಂದೆ ತಾಯಿ ಊಟ ಮಾಡಿದ್ರೋ ಇಲ್ವೋ, ಅವ್ರು ಟ್ಯಾಬ್ಲೆಟ್ ತಗೊಂಡ್ರೋ ಇಲ್ವೋ, ಅವ್ರು ಗೌರ್ಮೆಂಟ್ ಏನೋ ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಅಪಾಯಿಂಟ್ಮೆಂಟ್ ಫಿಕ್ಸ್ ಆಗಿತ್ತು ಹೋಯ್ತೋ ಇಲ್ವೋ, ಮಗನಿಗೆ ಅಡ್ಮಿಷನ್ ಆಯಿತೋ ಇಲ್ವೋ, ಯಾವುದೋ ಪಕ್ಕದ ಸೈಟ್ನವರು ನಮ್ಮ ಜೊತೆ ಜಗಳ ಮಾಡ್ತಾ ಇದ್ರು, ಅದು ಬಗೆಹರಿತೋ ಇಲ್ವೋ, ತಹಶೀಲ್ದಾರ್ ಹತ್ರ ಪತ್ನಿ ಒಬ್ಬರೇ ಹೋಗಿದ್ರೋ ಏನೋ ಅನ್ನುವ ಚಿಂತೆ ಅವ್ರಿಗೆ ಆಗೋದಕ್ಕೆ ಬಿಡಬಾರ್ದು. ಸಮಾಜದ ಕರ್ತವ್ಯ ಅದು, ಸಮಾಜದ ಕರ್ತವ್ಯ ಅದು. ಅಂಥ ಕರ್ತವ್ಯವನ್ನು ಸಮಾಜ ನಿರ್ವಹಿಸಬೇಕು. ಅವರು they have to fight only in one front.
ಶತ್ರು ದೇಶದ ಜೊತೆಗೆ ಮಾತ್ರ ಯುದ್ಧ ಮಾಡ್ಬೇಕು ಅವರು. ಇಲ್ಲಿ ಒಳಗೂ ಯುದ್ಧ ಮಾಡು, ಹೊರಗೂ ಯುದ್ಧ ಮಾಡು ಅಂದರೆ ದಣದು ಹೋಗ್ತವೆ ಜೀವಗಳು. ಅದಕ್ಕೆ ಅವಕಾಶ ಸಮಾಜ ಕೊಡಬಾರ್ದು. ಕೊನೆಯದಾಗಿ ಇದನ್ನು ಅನೇಕ ವೇದಿಕೆಗಳಲ್ಲಿ ಹೇಳಿದ್ದೀನಿ, ಇನ್ನೂ ಅನೇಕ ವೇದಿಕೆಗಳಲ್ಲಿ ಹೇಳ್ತೀನಿ ನಾನು. ಸೈನ್ಯ ಮತ್ತು ಸಮಾಜದ ಸಂಬಂಧ ಮತ್ತು ಕರ್ತವ್ಯಗಳು ಹೆಂಗಿರ್ತವೆ ಅನ್ನೋದಕ್ಕೆ ಉದಾಹರಣೆ. ಕಳೆದ ವರ್ಷ ನಾನು ಇಸ್ರೇಲ್ ಹಮಾಸ್ ಯುದ್ಧದ ವರದಿಗೆ ಹೋಗಿದ್ದೆ. ಗಾಜಾದ ಗಡಿಯಲ್ಲಿ ನಿಂತ್ಕೊಂಡು, ಗಾಜಾ ಆ ಕಡೆ ಈ ಕಡೆ ಇಸ್ರೇಲು. ನಾವು ಹೋದ ತಕ್ಷಣ ಟೆಲ್ ಅವೀವ್ನಲ್ಲಿ ಒಂದು 5 ಸ್ಟಾರ್ ಹೋಟೆಲಲ್ಲಿ ಉಳ್ಕೊಂಡಿದ್ವಿ. ಅಲ್ಲಿ ಒಂದಷ್ಟು ಜನ ಮಕ್ಕಳು, ಕುಟುಂಬಗಳು, ಕೆಲವರು ಅಳ್ತಿದ್ರು, ಇನ್ನು ಕೆಲವರು ಏನೋ ಕೌನ್ಸಿಲಿಂಗ್ ಮಾಡ್ತಿದ್ರು. ಮೊದಲನೇ ದಿವಸ ನೋಡಿದ್ ನಾವು. ನಾನು ಅಲ್ಲಿ ಇದ್ದವ್ರು ಕರೆದು ಕೇಳಿದೆ, what is this ಅಂತ, ಏನಾಗ್ತಿದೆ ಇಲ್ಲಿ ಅಂತ. ಅವ್ರು ಹೇಳಿದ್ರು, ಇಲ್ಲ ಇಲ್ಲ, ಇವರ ಊರುಗಳ ಮೇಲೆ ಭಯೋತ್ಪಾದಕ ದಾಳಿಯಾಗಿದೆ, ಸರ್ಕಾರ ಇವರೆಲ್ಲರನ್ನೂ ಸುರಕ್ಷಿತವಾಗಿ ಕರ್ಕೊಂಬಂದು ಈ ಹೋಟೆಲಲ್ಲಿ ಇಟ್ಕೊಂಡಿದೆ, ಅವರು ಶಾಕ್ ಆಗಿದ್ದಾರಲ್ಲ, ಅದಕ್ಕೆ ಸೈಕಾಲಜಿಸ್ಟ್ಗಳ ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ ಅಂತ. ನಾನು ನೋಡ್ತಾ ಇದ್ದೆ, ಮಕ್ಕಳ ಕೈಯಲ್ಲೆಲ್ಲ ಹೊಸ ಹೊಸ ಆಟಿಕೆಗಳಿದ್ವು. ಅಂದರೆ ಒಂದು ಭಯೋತ್ಪಾದಕ ದಾಳಿಯ ಶಾಕ್ ಮಕ್ಕಳಿಗಾಗಬಾರ್ದು ಅಂತ. ಅಲ್ಲಿಂದ 70 ಕಿಲೋಮೀಟರ್ ದೂರದಲ್ಲಿ ಗಾಜಾದ ಬಾರ್ಡರ್ ಇತ್ತು. ಒಂದು ಗೆರೆ, ಗೆರೆ ಆ ಕಡೆ ಯುದ್ಧದಿಂದ ಸಂತ್ರಸ್ತರಾದವರಿಗೆ ಅನ್ನ ನೀರು ಒತ್ತಟ್ಟಿಗಿರಲಿ, ಗಾಯಕ್ಕೊಂದು ಬ್ಯಾಂಡೇಜ್ ಸಹಿತ ಇರಲಿಲ್ಲ. ಮಕ್ಕಳ ಬೀದಿ ಬೀದಿಯಲ್ಲಿ ಸಾಯ್ತಾ ಇದ್ರು. ಅಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತಿದ್ದೆ ನಾನು, ಒಂದು ಗೆರೆ ಇದೆ, ಗೆರೆಯಿಂದ ಈ ಕಡೆ ಒಂದು ಸರ್ಕಾರ ಆಘಾತಕ್ಕೊಳಗಾದ ಕುಟುಂಬಗಳನ್ನು ಸ್ಟಾರ್ ಹೋಟೆಲ್ನಲ್ಲಿತ್ತು ಸೈಕಾಲಜಿಸ್ಟ್ಗಳನ್ನು ಕರೆಸಿ ಕೌನ್ಸಿಲಿಂಗ್ ಮಾಡ್ತಾ ಇದೆ. ಇನ್ನೊಂದು ಕಡೆ ನೀವು ಬದುಕಿದಿರೋ ಸತ್ತಿದಿರೋ ಅಂತ ಕೇಳೋರಿಲ್ಲ. ಯಾಕಿವಿ ಈ ವ್ಯತ್ಯಾಸ ಅಂತ ನನಗೆ ಆ ಗಡಿಯಲ್ಲಿ ನಿಂತ್ಕೊಂಡಾಗ ಬಂದ ಆಲೋಚನೆ. ಯಾಕೆ ವ್ಯತ್ಯಾಸ ಅಂದರೆ, ಗಡಿಯ ಈ ಕಡೆ ಇದ್ದವ್ರು ಏನು ಆರಿಸ್ಕೊಂಡ್ರು, ಗಡಿಯ ಆ ಕಡೆ ಇದ್ದವ್ರು ಏನು ಆರಿಸ್ಕೊಂಡ್ರು, ಅದರ ಮೇಲೆ ಅವರ ಮಕ್ಕಳ ಭವಿಷ್ಯ ನಿರ್ಧಾರ ಆಗಿತ್ತು. ಇವರು ನೆಮ್ಮದಿಯಾಗಿರ್ಬೇಕು ಅಂದರೆ ನಿಮ್ಮ ಆಯ್ಕೆಗಳ ಸರಿಯಾಗಿರ್ಬೇಕು, ನಮ್ಮ ಆಯ್ಕೆಗಳ ಸರಿಯಾಗಿರ್ಬೇಕು. ಆವಾಗ ಶಾಂತಿ, ಸುವ್ಯವಸ್ಥೆ, ಸುಭದ್ರತೆ ಎಲ್ಲವೂ ಕೂಡ ಇರೋದಕ್ಕೆ ಸಾಧ್ಯ. ನಮ್ಮ ನಮ್ಮ ಆಯ್ಕೆಗಳ ಬಗ್ಗೆ ಕೂಡ ನಾವು ಗಮನ ಹರಿಸೋಣ, ಎಚ್ಚರಿಕೆಯಿಂದ ಇರೋಣ. ಮತ್ತೊಮ್ಮೆ 83 ಜನ, ನಾನು 87 ಜನ, ಹಾಂ, ನಾನು ಕೇಳ್ತಾ ಇದ್ದೆ, ಅಷ್ಟು ಜನ ಸೈನಿಕರು ಇದ್ದಾರಾ ಹವ್ಯಕ ಸಮುದಾಯದಲ್ಲಿ ಅಂತ. ಅವ್ರು ಹೇಳಿದ್ರು ಸಾವಿರಾರು ಇದ್ದಾರೆ ಸರ್, ಇಷ್ಟನೆಯ ವಾರ್ಷಿಕೋತ್ಸವ ಅನ್ನೋ ಕಾರಣಕ್ಕೆ ಇಷ್ಟು ಜನರಿಗೆ ಸನ್ಮಾನ ಮಾಡ್ತಿದ್ದೀವಿ ಅಂತ. ಹಾಂ, ವಾರ್ಷಿಕೋತ್ಸವದ ಅಂದರೆ ನಂಬರ್ ಆಫ್ ಇಯರ್ಸ್ ಆಫ್ ಹವ್ಯಕ ಮಹಾಸಭಾದ ಕಾರಣಕ್ಕಾಗಿ ಅಷ್ಟೇ ಜನರಿಗೆ ನಾವು ಸನ್ಮಾನ ಮಾಡ್ತಾ ಇರೋದು ಅನ್ನುವ ಮಾತನ್ನು ಹೇಳಿದ್ರು. ನಾನು ಮಧ್ಯದಲ್ಲಿ ಹೇಳಿದ್ದೀನಿ, ಇನ್ನೊಮ್ಮೆ ಹೇಳ್ತೀನಿ. ಸೈನ್ಯ ಅಂದರೆ ಕೇವಲ ಪ್ರಾಣ ತೆಗೆಯೋದು, ಪ್ರಾಣ ಕೊಡೋದು ಅದಷ್ಟೇ ಅಲ್ಲ. ಒಂದು ಅದ್ಭುತವಾದ ಲೈಫ್ ಸ್ಟೈಲ್ ಇರುತ್ತೆ ಸೈನ್ಯದ್ದು. I envy them. ನನಗೊಂಥರ ಒಬ್ಬ ಸೈನ್ಯಾಧಿಕಾರಿಯನ್ನು, ಯಂಗ್ ಸೈನ್ಯಾಧಿಕಾರಿಗಳನ್ನು ನೋಡಿದಾಗ ಒಂಥರದ ಹೊಟ್ಟೆ ಕಿಚ್ಚು ಕೂಡ ಆಗುತ್ತೆ. ಒಂದು ಅದ್ಭುತವಾದ ಲೈಫ್ ಸ್ಟೈಲ್ ಇರುತ್ತೆ. ಏನು ಗಾಲ್ಫ್ ಆಡ್ತಾರವರು, ಅವ್ರದ್ದು ಏನು ಸ್ಪೋರ್ಟ್ಸ್ ಇರುತ್ತೆ, ಏನೊಂದು 11 ಕೋರ್ಸ್ ಡಿನ್ನರ್ ಸರ್ವ್ ಮಾಡ್ತಾರೆ ಅವ್ರಿಗೆ ವಿಶೇಷ ಕಾರ್ಯಕ್ರಮಗಳಲ್ಲಿ. ಕುದುರೆ ಸವಾರಿ ಮಾಡೋದು ನೋಡ್ಬೇಕು ನೀವು ಅವರು. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿಯೊಬ್ಬರೂ ಅದೊಂದು ಆಪ್ಷನ್ನಿನ ಕಡೆಗೆ ಗಮನ ಹರಿಸ್ಬೇಕು. ಭಾರತೀಯ ಸೈನ್ಯದಲ್ಲಿರುವ ಅದೊಂದು ಅವಕಾಶದ ಕಡೆಗೆ ಪ್ರತಿಯೊಬ್ಬರು ಗಮನ ಹರಿಸ್ಬೇಕು. ನಮ್ಮೊಳಗಿನ ನಮ್ಮ ವ್ಯಕ್ತಿತ್ವದ ಅತ್ಯುತ್ತಮ ಅಂಶವನ್ನು ಹೊರಗಡೆ ತಂದು ಒಂದಷ್ಟು ವರ್ಷ ನಮ್ಮಿಂದ ಕೆಲಸ ಮಾಡಿಸಿಕೊಂಡು ವಾಪಸ್ ನಮ್ಮನ್ನು ಸಮಾಜಕ್ಕೆ ಕೊಡುತ್ತಲ್ಲ ಸೈನ್ಯ, ಅದೊಂದು ಅದ್ಭುತವಾದ ಕೆಲಸವನ್ನು ಭಾರತೀಯ ಸೈನ್ಯ ಮಾಡ್ತಾ ಇದೆ. ಆ ಕಾರಣಕ್ಕಾಗಿ ಸೈನ್ಯಕ್ಕೆ ಧನ್ಯವಾದ ಮತ್ತು ತಮ್ಮ ಸೇವೆಯನ್ನು ಸಮಾಜ ಸದಾಕಾಲ ನೆನಪಿನಲ್ಲಿಡುತ್ತೆ. ಒಂದು ಮಾತಿದೆ, ಯಾವ ಸಮಾಜಕ್ಕೆ ರಕ್ತದ ಬೆಲೆ ಅರ್ಥ ಆಗೋದಿಲ್ವೋ ಆ ಸಮಾಜದ ಭವಿಷ್ಯ ಇಲ್ಲ, ಸಮಾಜಕ್ಕೆ ಭವಿಷ್ಯ ಇರೋದಿಲ್ಲ. ಸಮಾಜದ ಮುಖ್ಯ ಲಕ್ಷಣ ಏನಂದ್ರೆ ಅದಕ್ಕೆ ಬಲಿದಾನದ ಬೆಲೆ ಗೊತ್ತಿರ್ಬೇಕು, ರಕ್ತದ ಬೆಲೆ ಗೊತ್ತಿರ್ಬೇಕು ಸಮಾಜಕ್ಕೆ. ಸ್ವಾತಂತ್ರ್ಯ ಹೆಂಗೆ ಬಂತೋ ಬೇಡ ಈಗ ಮಾತಾಡೋದು. ಚರ್ಕ ಸುತ್ತಿದ್ದಕ್ಕೆ ಬಂತೋ, ಉಪವಾಸ ಕೂತ್ಕೊಂಡಿದ್ದಕ್ಕೆ ಬಂತೋ, ಕೇಳಿದ್ದಕ್ಕೆ ಕೊಟ್ಟು ಹೋದ್ರು, ಇದೆಲ್ಲ ಬೇಡ ಈಗ. ಬಟ್ ಅದನ್ನು ಉಳಿಸ್ಕೋಬೇಕು ಅಂದರೆ ಇಂಥವ್ರ ಗಡಿಯಲ್ಲಿ ನಿಂತಿರ್ಬೇಕು, ಇಲ್ಲದೇ ಇದ್ರೆ ಉಳಿಯೋದಿಲ್ಲ. ಪುಗ್ಸಟ್ಟೆ ಬಂದಿದ್ರೆ ಪುಗ್ಸಟ್ಟೆ ಹೋಗ್ಬಿಡುತ್ತೆ. ಯಾವುದನ್ನು ಬೆಲೆ ತೆತ್ತು ಪಡೆದಿದೆಯೋ ಅದನ್ನು ಬೆಲೆ ತೆತ್ತು ಉಳಿಸ್ಕೋಬೇಕಾಗತ್ತೆ. ಆ ಉಳಿಸುವ ಕಾರ್ಯದಲ್ಲಿ ಇವರೆಲ್ಲರೂ ತಮ್ಮ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರನ್ನು ಗೌರವಿಸೋದು ನನ್ನ ಸೌಭಾಗ್ಯ, ನಮ್ಮ ಸೌಭಾಗ್ಯ ಅಂತ ಭಾವಿಸಿ ನನ್ನ ನಾಲ್ಕು ಮಾತು.
Please subscribe, like and share.